Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೇಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode sixty four. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಕೋಪದಲ್ಲಿ C C T V footage ತಗೊಂಡು ಅವರ ಅಪ್ಪನ ಮನೆ ಕಡೆ ಹೊರಟ. ಅವನ ಜೊತೆಗೆ ದರ್ಶನ್ ಕೂಡ ಹೋಗ್ತಾನೆ. ಮುಂದೆ ಅದ್ವೈತ್ ಅವರ ಮನೆಗೆ ನಡೆದು ಹೋಗ್ತಾನೆ. ಅವನ ಹಿಂದೆ ದರ್ಶನ್ ಕೂಡ ಹೋಗ್ತಿದ್ದ. ಅವರ ಮನೆ ಬಾಗಿಲು ದಡಾರೆಂದು ತೆಗೆದು ನಿಂತವನ ಕಣ್ಣು ರೆಡ್ ಆಗಿದೆ. ಮುಷ್ಟಿ ಬಿಗಿ ಹಿಡಿದು ಅವರ ಅಪ್ಪ ಅಮ್ಮನ ಮುಂದೆ ನಿಂತಿದ್ದ. ಸುಲೋಚನಾ, ಏನೋ ಹಿಂಗೆ ಬಂದೆ ಎಂದು ಹುಬ್ಬು ಬೆಸೆದ್ರು. ಕೇಳಿದ್ಲು. ಅದ್ವೈತ್, ಎಲ್ಲಿ ನಿನ್ನ ಮಗ, ಕರಿ ಎಂದ. ಅದ್ವೈತ್ ಹೀಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡಿದ್ದು ನೋಡಿ ಅದ್ವೈತಪ್ಪ ಏನೂ ಸರಿಯಿಲ್ಲ ಎನಿಸಿ, ಬಾರು ಕೂತ್ಕೊ, ಯಾಕೀಗಿದ್ಯಾ, ಹುಷಾರಿಲ್ವಾ ಎಂದರು. ಅದ್ವೈತು, ನಿಮ್ಮಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ತಪ್ಪಿಗೆ ನಾನು ಸಾಯ್ದೆ ಉಳಿದಿದ್ದೀನಲ್ಲ, ಅದೇ ನನ್ನ ಸೌಭಾಗ್ಯ ಎಂದ. ಅದ್ವೈತಪ್ಪ, ಯಾಕು ಹೀಗೆಲ್ಲ ಮಾತಾಡ್ತಿದ್ಯಾ ಎಂದರು ಬೇಸರದಲ್ಲಿ. ಅಷ್ಟೊತ್ತಿಗೆ ಅದ್ವೈತಮ್ಮ ಪ್ರದೀಪ್ ಬಂದ. ಅದ್ವೈತು ಬಂದವನ ಕೊರಳು ಪಟ್ಟಿ ಹಿಡಿದು, ನಿನ್ಗೆಷ್ಟೋ ಧೈರ್ಯ, ನನ್ನ ಹೆಂಡತಿ ಮಗು ಸಾಯಿಸೋಕೆ ನಿನ್ನ ಮಗಳನ್ನ ಕಳಿಸ್ತೀಯಾ ಎಂದು ಹೊಡೆದ್ಬಿಟ್ಟ. ಪ್ರದೀಪ್ ಶಾಕ್ನಲ್ಲಿ, ಲೋ ನಾನೇನು ಮಾಡಿಲ್ಲ ಕಣೋ ಎಂದರು ನಂಬದ ಅದ್ವೈತು ತನ್ನ ಫೋನಲ್ಲಿದ್ದ ವಿಡಿಯೋ ತೋರಿಸ್ದ. ಅದರಲ್ಲಿ ಪ್ರದೀಪ್ ಮಗಳು ರಕ್ಷಾ ಏನು ಮೆಟ್ಟಿಲ ಮೇಲೆ ಚೆಲ್ಲಿ ನಿಧಾನಕ್ಕೆ ಇಳಿದು ಬಂದ್ಲು. ಅದಾದ್ಮೇಲೆ ಸ್ವಲ್ಪ ಸಮಯಕ್ಕೆ ದರಿದ್ರಿ ಜಾರಿ ಕೆಳಗೆ ಹುರುಳಿ ಬೀಳುತ್ತಾಳೆ. ಅದನ್ನು ನೋಡಿದ ಪ್ರದೀಪ್, ಏನಾಯ್ತು, ಹೇಗಿದ್ದಾರೆ ಎಂದ ಆತಂಕದಲ್ಲೇ. ಪ್ರದೀಪ್ ತನಗಿಂತ ಚಿಕ್ಕವಳಾದ ದರಿದ್ರಿನ ಅತ್ತಿಗೆ ಎನ್ನುತ್ತಿರಲಿಲ್ಲ ಯಾವತ್ತು. ಹೋಗಿ ಬನ್ನಿ ಎಂದು ಮಾತಾಡಿಸೋನು. ದರಿದ್ರಿ ಮಾತ್ರ ಅಣ್ಣ ಅನ್ನೋಳು, ಹೆಸರಿಡಿದು ಕರೆಯೋಕೆ ಮುಜುಗರವಾಗಿ. ಅದ್ವೈತಪ್ಪ, ಏನಾಯ್ತು, ತಾಯಿ ಮಗು ಚೆನ್ನಾಗಿದ್ದಾರಾ ಎಂದು ಕೇಳಿದ್ರು. ಬಟ್ ಸುಲೋಚನ ಮುಖ ಬಿಳ್ಚಿತ್ತು. ಅದ್ವೈತ್ ಕೋಪದಲ್ಲಿ, ರಕ್ಷಾನ ಕರಿ ಬೇಗ ಎಂದ. ಅಷ್ಟೊತ್ತಿಗೆ ಮಕ್ಕಳನ್ನ ಕರ್ಕೊಂಡು ಪ್ರದಿ ಹೆಂಡತಿ ಅಲ್ಲಿಗೆ ಬಂದಿದ್ಲು. ಅದ್ವೈತು ಪ್ರತಿ ಮಗಳ ಕಡೆ ತಿರುಗಿ, ಹೇಯ್ ಹೇಳು ರಕ್ಷಾ, ಯಾಕೆ ಹಾಗೆ ಮಾಡಿದೆ ಎಂದ ಹುಡುಗಿ ಕೈ ಹಿಡಿದು. ಪ್ರತಿ ಕೂಡ, ಏಯ್ ರಕ್ಷಾ, ನೀನು ದೊಡ್ಡಪ್ಪ ಮನೆಗೆ ಹೋಗಿದ್ದ? ಏನದು ಮೆಟ್ಟಲ್ ಮೇಲೆ ಚೆಲ್ಲಿರೋದು ಎಂದ ಕೋಪದಲ್ಲಿ. ಪ್ರದಿ ಮಗಳು ಅಪ್ಪ ದೊಡ್ಡಪ್ಪ ಕೋಪದಲ್ಲಿ ಇರೋದನ್ನು ನೋಡಿ ಸುಲೋಚನ ಮುಖ ನೋಡುತ್ತಾ ಅಜ್ಜಿ ಹೇಳಿದ್ದು ಎಂದು ನಿಜಾನೇ ಹೇಳಿದಳು ತಲೆ ಕೆಳಗೆ ಮಾಡಿ. ಅಷ್ಟೊತ್ತು ರಕ್ಷಾ ಮೇಲಿದ್ದ ಎಲ್ಲರ ಕಣ್ಣು ಈಗ ಸುಲೋಚನೆ ಮೇಲೆ ಹೋಗಿತ್ತು. ಅದ್ವೈತ್ ಕೋಪದಲ್ಲಿ ಅವರ ಅಮ್ಮನ ಮುಂದೆ ನಿಂತು ಕೈ ಮುಷ್ಟಿ ಬಿಗಿ ಮಾಡಿ, ನೀನು ನನ್ನ ತಾಯಿ ಆಗದಿದ್ರೆ ಇವತ್ತು ನಿನ್ನ ಸಾವು ನನ್ನ ಕೈಯಲ್ಲಿ ಆಗ್ತಿತ್ತು. ಹೇಳು, ನೀನು ಯಾಕೆ ನನ್ನ ಹೆಂಡತಿ ಮಗನ ಸಾಯಿಸೋಕೆ ಈ ಥರ ಮಾಡಿದ್ದು ಎಂದ ಜೋರಾಗಿ ಕೋಪದಲ್ಲಿ. ಅಷ್ಟೊತ್ತಿಗೆ ಅದ್ವೈತಪ್ಪ ಬಂದು ಸುಲೋಚನ ಮೇಲೆ ಕೈ ಮಾಡಿ, ನೀನು ಒಂದು ಹೆಣ್ಣಾಗಿ ತುಂಬಿದ ಗರ್ಭಿಣಿ ಸಾಯೋಕೆ ಪ್ಲಾನ್ ಮಾಡಿದ್ದ ಎಂದರು. ಅದ್ವೈತ್, ನಾಳೆನೇ ಆಸ್ತಿ ಡಿವೈಡ್ ಆಗಬೇಕು ಎಂದು ಹೋಗುವಾಗ ಇವತ್ತಿಗೆ ಈ ಅದ್ವೈತ್ ಮನೆ ಬಾಗಿಲು ಈ ಮನೆಯ ಜನಕ್ಕೆ ಮುಚ್ಚಿದೆ ಎಂದು ಅಲ್ಲಿಂದ ಹೋಗ್ತಾನೆ. ಅದ್ವೈತ್ ಸೀದಾ ಹಾಸ್ಪಿಟಲ್ ಹತ್ರ ಹೋಗಿ ತನ್ನವಳು ಎಷ್ಟೊತ್ತಿಗೆ ಕಣ್ಣು ಬಿಡ್ತಾಳೋ ಎಂದು ಕಾಯುತ್ತಾ ಕೂತಿದ್ದ. ಸ್ವಲ್ಪ ಸಮಯ ಬಿಟ್ಟು ಅದ್ವೈತ್ ಮನೆಯವರು ಹಾಸ್ಪಿಟಲ್ ಒಳಗೆ ಬಂದರು. ದರ್ಶನ್ ಕೋಪದಲ್ಲೇ ಅಲ್ಲೂ ಮಸೀತಿದ್ದ ಅವರನ್ನ ನೋಡಿ. ಬಟ್ ಅದ್ವೈತ್ ಅವ್ರು ಯಾರು ಅನ್ನೋದನ್ನ ನೋಡದೆ ಸುಮ್ಮನೆ ಕೂತಿದ್ದ. ಪ್ರದೀಪ್ ಬಂದು ಅವ್ರು ಹೇಗಿದ್ದಾರೆ ಎಂದ. ದರ್ಶನ್ ಕೋಪದಲ್ಲಿ ಉತ್ತರಿಸದೆ ಅವ್ರಿಗೆ ನಿಮ್ಗ್ಯಾಕೆ ಅವೆಲ್ಲ ಎಂದು ಹೇಳುವಂತೆ ಎಕ್ಸ್ಪ್ರೆಷನ್ ಕೊಟ್ಟ. ಪ್ರದೀಪ್ ಅದ್ವೈತ್ ಪಕ್ಕ ಬಂದು, ಡಾಕ್ಟರ್ ಏನು ಹೇಳಿದ್ರು ಎಂದ. ಅದ್ವೈತ್, ನಾನು ಯಾರು ಬೇಡ ಅಂತ ಕೋಪ ಕಡಿಮೆ ಮಾಡಿಕೊಂಡು ಬಂದಿದ್ದೀನಿ, ಮತ್ತೆ ನನ್ನ ತಂಟೆಗೆ ಬರದಿದ್ರೆ ಚಂದ, ಇಲ್ಲ ನನಗೆ ಕೋಪ ನತ್ತಿಗತ್ತಿ ಎಲ್ಲರ ಮೇಲೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗಾಗಿಸ್ಬಿಡ್ತೀನಿ, ಇಲ್ಲಿಂದ ತೊಲಗಿ ಎಂದ ಗಡ್ಸಾಗೆ. ಅದ್ವೈತ್ ಮಾತು ಕೇಳಿದ ಅದ್ವೈತ್ ಅಪ್ಪ ಬಂದು, ಮಗ ತಪ್ಪು ನಮ್ಮ ಕಡೆಯಿಂದ ಆಗಿದೆ ಅಂತ ಗೊತ್ತು ಕಣಪ್ಪ, ಆದರೆ ಇಷ್ಟು ದೊಡ್ಡದಾಗಿ ಇವಳು ಮಾಡಿರ್ತಾಳೆ ಅಂತ ಗೊತ್ತಿರಲಿಲ್ಲ ಎಂದಿದ್ದೆ ತಡ. ಅದ್ವೈತು, ನೀವು ಹೊಟ್ಟೆಗೆ ಏನು ತಿಂತೀರಾ? ನಾನು ಮದುವೆ ಆಗಿ ಬಂದಾಗಿಂದನೂ ನೋಡ್ತಿದ್ದೀನಿ ನನ್ನ ಹೆಂಡತಿಗೆ ಎಷ್ಟು ಹಿಂಸೆ ಕೊಟ್ಟಿದ್ದೀರಾ ಅಂತ. ಅವಳು ನಿಮ್ಗೆ ಯಾರಿಗಾದರೂ ತೊಂದರೆ ಕೊಟ್ಟಿದ್ದಾಳಾ? ಇಲ್ಲ ತಾನೇ? ಅಂಥವಳ ವಿರುದ್ಧ ನನ್ನೇ ಎತ್ತಿ ಕಟ್ಟಿದ್ರಿ. ಅವಳು ನನ್ನಿಂದ ದೂರಾಗಿ ಎಲ್ಲೋ ಒಂದು ಕಡೆ ಬದುಕು ಕಟ್ಟಿಕೊಂಡಿದ್ಲು. ಆದರೆ ನೀವು ನನ್ನ ದುಡ್ಡು ನೋಡಿದರೆ ಹೊರತು ನನ್ನ ಮನಸ್ಸಿನ ನೋವು ಕಣ್ಣೀರು ನೋಡಲಿಲ್ಲ ಎಂದವನು ಕೋಪದಲ್ಲಿ, ಒಳ್ಳೆ ಹಂದಿಗಳ ಥರ ತಿನ್ನೋ ಥರ ನಾನು ತಂದಾಕಿದ್ದು ತಿಂದ್ರಿ, ನಿಮಗೆ ಅವಳೇನು ಅಲ್ಲದೆ ಇರ್ಬೋದು, ಆದರೆ ಅವಳು ನನಗೆ ಪ್ರಾಣ.
ನನಗೆ ಬರೀ ಅವಳು ಹೆಂಡತಿ ಅಲ್ಲ, ನನ್ನ ತಾಯಿ ಅವಳು. ಅವಳನ್ನು ಸಾಯಿಸೋಕೆ, ಅವಳಿಗೆ ನೋವು ಮಾಡೋಕೆ ಒಬ್ಬರು ತಪ್ಪ ಒಬ್ಬರು ಬರ್ತೀರಾ? ಥೂ ನಿಮ್ಮ ಜನ್ಮಕ್ಕೆ. ನಾನು ಸತ್ರು ನೀವು ನನ್ನ ನೋಡೋಕ್ಕೆ ಬರಬೇಡಿ. ಅಕಸ್ಮಾತ್ ನೀವು ಸತ್ತರೆ ನಾನು ಬಂದು ನಿಮ್ಮನ್ನು ಹೊಟ್ಟೆಯಲ್ಲಿ ಹುಟ್ಟಿದ ತಪ್ಪಿಗೆ ಮಣ್ಣಾಕಿ ಬರ್ತೀನಿ ಎಂದು ಇಲ್ಲಿಂದ ಎಲ್ಲ ಹೋದರೆ ಸರಿ, ಇಲ್ಲ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದ ಮುಷ್ಟಿ ಬಿಗಿ ಹಿಡ್ದು. ಅವನ ಕೋಪ ತಡೆಯುತ್ತಾ ತನ್ನವಳ ನೋವು ಅವನ ಕಣ್ಣಲ್ಲಿ ನೀರಾಗಿ ಹರಿಯುತ್ತಿದೆ. ಅದ್ವೈತ್ ಮಾತು ಮುಗಿದ ಮೇಲೆ ಸುಲೋಚನಾ ತಪ್ಪಾಯ್ತು ಕಣೋ ಎಂದರು. ಅಷ್ಟೇ ಮಾತು. ಅಷ್ಟರಲ್ಲೇ ಅದ್ವೈತ್ ಕೈ ಅಷ್ಟೇ ಬಿರುಸಾಗಿ ಅವರಮ್ಮನ ಕೆನ್ನೆಗೆ ಒಂದು ಬಾರಿಸಿತು. ಕಣ್ಣಲ್ಲೇ ಕೋಪನೇ ತುಂಬಿಕೊಂಡು, ತನ್ನ ತಾಳ್ಮೆ ಪರೀಕ್ಷೆ ಮಾಡೋಕೆ ಬಂದಿದ್ಯಾ? ನೀನೊಬ್ಳು ತಾಯಿ ಅನ್ನೋದನ್ನೇ ನಾನು ಯಾವತ್ತೂ ಮರ್ತಿದ್ದೀನಿ. ನಿನ್ನ ನೆರಳು ಕೂಡ ನನ್ನ ಮನೆ ಮೇಲೆ ಬೀಳಬಾರ್ದು, ಬಿದ್ದರೆ ಕೊಂದ್ಬಿಡ್ತೀನಿ. ನೀನು ನನ್ನ ಎತ್ತವಳಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗತ್ತೆ. ಥೂ, ನಿನ್ನ ಜನ್ಮಕ್ಕಿಷ್ಟು. ನೀನಿನ್ನು ಬದುಕಿದೆಯಲ್ಲ, ಎಲ್ಲಾದ್ರೂ ಹೋಗಿ ಸಾಯ್ದೆ. ತಾಯಿ ಒಬ್ಳು ಸರಿ ಇದ್ರೆ ಮಕ್ಕಳು ಒಳ್ಳೆ ದಾರಿಯಲ್ಲಿ ಬೆಳೀತಾರೆ ಅಂತಾರೆ. ಆದರೆ ನೀನು ನೀನಿದೆಯಲ್ಲ, ನೀನು ತಾಯಿ ಇರಲಿ ಹೆಣ್ಣಾಗೋಕ್ಕೂ ಲಾಯಕ್ಕಿಲ್ಲ. ಏಯ್ ಪ್ರದಿ, ನಿನ್ನಮ್ಮನನ್ನು ಕರ್ಕೊಂಡು ಹೋದರೆ ಸರಿ, ಇಲ್ಲ ಪೊಲೀಸ್ನವ್ರಿಗೆ ಈ ವಿಡಿಯೋ ತೋರಿಸಿ ಅಟೆಂಪ್ಟ್ ಮರ್ಡರ್ ಅಂತ ನಿನ್ನ ಮಗಳನ್ನು ಸೇರಿಸಿ ಲಾಕಪ್ಗೆ ಹಾಕಿಸ್ತೀನಿ, ಹುಷಾರ್ ಎಂದು ಬೆರಳು ತೋರಿಸುತ್ತಾ ಅಬ್ಬರಿಸಿದ್ದ. ಅವನ ಮಾತು ಎಷ್ಟರ ಮಟ್ಟಿಗೆ ಇದ್ದೋ ಅಂದರೆ, ಮೊದಲು ಅದ್ವೈತ್ನ ನೋಡಿದವರು ಹೀಗೆ ನೋಡಿದ್ರೆ ಶಿವ್ ನಿಜಕ್ಕೂ ನಾವು ನೋಡಿದ ಅದ್ವೈತ ಎಂದು ಆಶ್ಚರ್ಯ ಪಡ್ತಿದ್ರು. ಅಷ್ಟು ಕೋಪದಲ್ಲಿ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಿದ್ದ ಅದ್ವೈತ್. ಇದನ್ನೆಲ್ಲ ನೋಡುತ್ತಾ ಅಲ್ಲೇ ನಿಂತಿದ್ದ ಧರಣಿ, ಇದು ಹಾಸ್ಪಿಟಲ್, ನಿಮ್ಮ ಡ್ರಾಮಾ ಎಲ್ಲ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಇಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ಸೆಕ್ಯೂರಿಟಿಗೆ ಹೇಳಿ ಹೊರಗಾಕಿಸ್ಬೇಕಾಗುತ್ತೆ ಎಂದಳು. ದರ್ಶನ್ ಕೋಪದಲ್ಲಿ, ನೀವಿಲ್ಲಿಂದ ಹೋಗಿಲ್ಲ ಅಂದರೆ ನಾನೇ ಪೊಲೀಸ್ನವ್ರಿಗೆ ಹೇಳ್ತೀನಿ, ಹುಷಾರ್ ಎಂದು ಬೆಳ್ಳು ತೋರಿಸ್ದ. ಇವರ ಕೋಪ ಎಲ್ಲ ನೋಡಿ ಪ್ರದೀಪ್ ಅವರನ್ನೆಲ್ಲ ಕರ್ಕೊಂಡು ಹೋಗ್ತಾನೆ. ಅದ್ವೈತ್ ಕೋಪ ಇನ್ನೂ ಕಡಿಮೆ ಆಗಿರಲಿಲ್ಲ. ಬಟ್ ಅವನ ಮನಸ್ಸಲ್ಲಿ ಇಷ್ಟಕ್ಕೆ ಮುಗಿದಿಲ್ಲ, ಇನ್ ಮುಂದೆ ಇದೇ ಮಾರಿ ಹಬ್ಬ. ಈ ಅದ್ವೈತ್ ಹೆಂಡತಿ ಸಾವು ನೋಡೋಕ್ಕೆ ಆಸೆ ಪಡ್ತೀರಾ? ಬದುಕಿದ್ದಾಗಲೇ ನರ್ಕ ತೋರಿಸ್ತೀನಿ ಎಂದು ಹಲ್ಲು ಮಸದ. ದರಿದ್ರಿಗೆ ಒಂದು ದಿನ ಪೂರ್ತಿ ಪ್ರಜ್ಞೆ ಬಂದಿರಲಿಲ್ಲ. ಎರಡು ದಿನದ ಸಂಜೆ ಸಮಯಕ್ಕೆ ನಿಧಾನಕ್ಕೆ ಕಣ್ಬಿಟ್ಟ ಹುಡುಗಿ ಸ್ವಲ್ಪ ಸುಸ್ತಲ್ಲೇ ಸುತ್ತಲೂ ನೋಡಿದ್ಲು. ಅಲ್ಲೇ ಅವಳ ಮುಂದೆ ಇದ್ದ ಧರಣಿ ತನ್ನಕ್ಕ ಕಣ್ಣು ಬಿಟ್ಟಿದ್ದು ನೋಡಿ ಅಕ್ಕ ಎಂದು ಕಣ್ತುಂಬಿ ಹೇಗಿದ್ಯಾ ಎಂದು ಅವಳ ಕೈ ಹಿಡಿದ್ಲು. ಧರಿತ್ರಿ ತನ್ನ ಹೊಟ್ಟೆ ಮುಟ್ಟಿಕೊಂಡು ಮಾ ಮಾ ಎಂದು ತೊದಲಿದ್ಲು.
ಧರಣಿ ಅವಳ ಮಾತನ್ನ ಅರ್ಥ ಮಾಡ್ಕೊಂಡವಳ ಥರ, ಅಕ್ಕ ಮಗು ಹುಷಾರಾಗಿದೆ, ಗಂಡು ಮಗು ಕಣೆ ಎಂದಳು. ಧರಿತ್ರಿ ಕಣ್ಣು ತುಂಬಿತು. ನಿಧಾನಕ್ಕೆ ಮ ಮಮ್ಮ ಎಂದು ಉಸುರಿದ್ಲು. ಧರಣಿ, ಮಮ್ಮಿ ಹೊರಗಿದ್ದಾರೆ, ಇರು ಕರ್ಕೊಂಡು ಬರ್ತೀನಿ ಎಂದು ಮೊದಲು ಭಾವನ್ ಜೊತೆ ಮಾತಾಡೆ, ಅವರನ್ನು ನೋಡೋಕ್ಕಾಗ್ತಿಲ್ಲ ಎಂದಳು ತನ್ನ ದುಃಖನ ತಡೆಯುತ್ತಾ. ಧರಿತ್ರಿ ಬೇರೇನೂ ಮಾತಾಡಿಲ್ಲ, ಕಣ್ಣು ಮಿಟುಕಿಸಿದ್ಲು ಹ್ಞೂ ಎನ್ನುವಂತೆ. ಧರಣಿ ಬೇಗ ಹೋಗಿ, ಭಾವ ಅಕ್ಕ ಕಣ್ಬಿಟ್ಟಿದ್ದಾಳೆ ಎಂದು ಮಗುನ ಅವನ ಕೈಯಲ್ಲಿ ಕೊಟ್ಟು ವಾರ್ಡ್ ಒಳಗೆ ಕಳಿಸಿದ್ಲು. ಅದ್ವೈತು ಅವಳ ಬೆಡ್ ಕಡೆ ಹೋಗಿ ತನ್ನೆರಡು ಲಿಪ್ಸ್ ಪ್ರೆಸ್ ಮಾಡಿ ದುಃಖ ತಡೆದು ಚಿನ್ನಮ್ಮ ಎಂದ ನಿಧಾನಕ್ಕೆ. ಧರಿತ್ರಿ ಕಣ್ಣು ಮುಚ್ಚಿದ್ಲು. ಅವನು ಅವಳ ತಲೆ ಸವರಿ ಹೇಗಿದ್ಯಾ ಎಂದ. ಧರಿತ್ರಿ ಕಣ್ಬಿಟ್ಟು ನಿಧಾನಕ್ಕೆ ಮಗು ಕಡೆ ತನ್ನ ದೃಷ್ಟಿ ಹರಿಸಿದ್ಲು. ಅದ್ವೈತು ಮಗು ಮುಖ ತೋರಿಸಿ ನಿನ್ ಥರನೇ ಇದ್ದಾನೆ ಚಿನ್ನಮ್ಮ ಎಂದ ಬಾರದ ನಗು ಚಲಿ. ಧರಿತ್ರಿ, ಎಷ್ಟು ದಿನ ಆಯಿತು ನಾನು ಮಲಗಿ ಎಂದಳು. ಅದ್ವೈತು ಹುಪ್ಪಿದ್ದ ತನ್ನ ಗಂಟಲನ್ನು ಸರಿ ಮಾಡಿಕೊಳ್ಳುವಂತೆ ಜೋರಾದ ಉಸಿರು ಎಳೆದುಕೊಂಡು ಎರಡು ದಿನ ಎಂದ. ಧರಿತ್ರಿ ಹೋ ಎಂದು ಮಗುಗೆ ಹಾಲು ಕೊಟ್ಟಿದ್ರ? ಪುಟ್ಟ ಏನು ಮಾಡ್ತಿದ್ದಾಳೆ, ತುಂಬ ಅಳ್ತಿತ್ತ ಎಂದು ಮಗಳ ಬಗ್ಗೆ ಕೇಳಿದ್ಲು. ಅದ್ವೈತು ಹ್ಞೂ ಎಂದು ಜೋರಾಗಿ ಕತ್ತಾಡಿಸ್ದ. ಅವನಿಗೆ ಅವಳು ಅಷ್ಟು ಮಾತಾಡಿದ್ರೆ ಅವನಿಗೆ ಹೋದ ಜೀವ ವಾಪಸ್ ಬಂದಂತೆ ಅವಳನ್ನೇ ನೋಡ್ತಿದ್ದ. ಧರಿತ್ರಿ ಅದ್ವೈತ ನೋಡುತ್ತಾ ಅವನ ಕೈ ಹಿಡಿದು ಯಾಕೆ ಹೀಗಿದ್ದೀರಾ ಎಂದಳು. ಅದ್ವೈತ್ ಏನಿಲ್ಲ ಎಂದು ಕತ್ತಾಡಿಸಿದವನು ಪಕ್ಕ ತಿರುಗಿ ಕಣ್ಣೊರ್ಸ್ಕೊಂಡು ಧರಿತ್ರಿ ಕಡೆ ತಿರುಗಿದ. ಧರಿತ್ರಿ ಅವನನ್ನೇ ನೋಡುತ್ತಾ ಸುಮ್ಮನಾದ್ಲು. ಅದ್ವೈತು ಹುಪ್ಪಿದ್ದ ಗಂಟಲು ಸರಿ ಮಾಡಿಕೊಂಡು ಚಿನ್ನಮ್ಮ ಮಮ್ಮಿ ಕಳಿಸ್ಲಾ ಎಂದ. ಧರಿತ್ರಿ ಹ್ಞೂ ಎಂದು ಕತ್ತಾಡಿಸಿದ್ಲು. ಅದ್ವೈತ್ಗೆ ಅವಳ ಮುಂದೆ ಹೆಚ್ಚು ಸಮಯ ಕಳೆಯೋಕೆ ಆಗ್ತಿಲ್ಲ. ಸಂತೋಷ ದುಃಖ ಎರಡು ಆಗ್ತಿದೆ ಹುಡುಗನಿಗೆ. ಅಷ್ಟೊತ್ತಿಗೆ ಅಲ್ಲಿ ಡಾಕ್ಟರ್ ಬಂದು ಅವಳನ್ನ ನೋಡಿ ಹೇಗಿದ್ಯಮ್ಮ ಎಂದು ವಿಚಾರಿಸಿ ಮಗುಗೆ ಫೀಡ್ ಮಾಡಿಸಬಹುದು ಎಂದರು. ಪ್ರಭಾವತಿಯವರು ಬಂದು ಧರಿತ್ರಿಗೆ ಸಹಾಯ ಮಾಡಿ ಮಗುಗೆ ಫೀಡಿಂಗ್ ಮಾಡಿಸ್ತಾರೆ. ಅದ್ವೈತು ಧರಿತ್ರಿಗೆ ಹೀಗಾಗಿದ್ರಿಂದ ನಿದ್ದೆ ಇಲ್ಲದೆ ತುಂಬ ಸುಸ್ತಾಗಿದ್ದ. ಅದಕ್ಕೆ ನೀವು ಮನೆಗೆ ಹೋಗಿ ಅಂದ್ರು ಕೇಳದೆ ಮನೆಗೋಗಿ ಫ್ರೆಶ್ ಆಗಿ ಬಂದನೆ ಹೊರತು ಮನೆಯಲ್ಲಿ ನಿದ್ದೆ ಮಾಡಲಿಲ್ಲ. ಮಾರನೇ ದಿನ ಆಸ್ತಿ ಡಿವೈಡ್ ಮಾಡಿಸೋಕೆ ಕರ್ಕೊಂಡೋಗಿ ಎಷ್ಟು ಬರುತ್ತೆ ಎಂದು ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಎಂದು ಅಳಿಸಿ ರಿಜಿಸ್ಟರ್ ವ್ಯವಸ್ಥೆ ಮಾಡಿಸ್ದ. ಧರಿತ್ರಿ ಒಂದು ವಾರ ಬಿಟ್ಟು ಸ್ವಲ್ಪ ಮಟ್ಟಿಗೆ ನಡೆದಾಡುವಂತಾಗಿದ್ಲು ಆಪರೇಷನ್ ಮಾಡಿದ್ರಿಂದ.
ದರಿದ್ರಿನ ಮನೆಗೆ ಕರ್ಕೊಂಡು ಬರುವ ದಿನ ಅವರ ಪೂರ್ತಿ ಆಸ್ತಿ ಡಿವೈಡ್ ಮಾಡಿಸಿ ತನ್ನ ಪಾಲಿಗೆ ಬರಬೇಕಾದ ಮನೆನ ಬಿಟ್ಟುಕೊಟ್ಟು, ನೀವಿಬ್ಬರು ಇಲ್ಲೇ ಇರಿ, ಇನ್ನು ಮುಂದೆ ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ ಎಂದು ಹೋಗ್ತಾನೆ. ಅತ್ತ ಮನೆಗೆ ದರಿದ್ರಿನ ಕರ್ಕೊಂಡು ಬಂದ. ಅವಳು ಸ್ವಲ್ಪ ಸುಧಾರಿಸ್ಕೊಳ್ಳುವವರೆಗೂ ಕೆಳಗಿನ ರೂಮ್ನಲ್ಲಿ ಇರಲಿ ಎಂದು ಅವಳಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಆ ರೂಮ್ನಲ್ಲಿ ಅರೇಂಜ್ ಮಾಡಿಸಿದ. ದರಿದ್ರಿಗೆ ಧರಣಿ ಮತ್ತು ದರ್ಶನ್ ಕಡೆಯಿಂದ ಅದ್ವೈತು ಪ್ರತಿದಿನ ಏನು ಮಾಡ್ಸಿದ್ದಾನೆ ಅನ್ನೋದರ ಅಪ್ಡೇಟ್ ಸಿಗ್ತಿತ್ತು. ಧರಿತ್ರಿಗೆ ಅದ್ವೈತ್ ಮನಸ್ಸನ್ನ ಎಷ್ಟು ಕಲ್ಲಾಗಿಸ್ಕೊಂಡಿದ್ದಾನೆ ಎಂದು ಅವನ ಮುಖದಲ್ಲೇ ಕಾಣೋದು. ದುಃಖ ತಡೆದಿಳಿದು ತುಂಬ ಕಟವಾಗಿದ್ದ ಹುಡುಗ. ಧರಿತ್ರಿ ಸುಮಾರು ಒಂದು ವಾರ ನೋಡಿದ್ಲು ಅದ್ವೈತ್ನ. ಅದ್ವೈತ್ ಅವಳಿಗೆ ಏನು ಬೇಕು ಅದನ್ನೆಲ್ಲ ಮಾಡಿಕೊಡೋನು, ಬಟ್ ಅವಳ ಜೊತೆ ಕೂತು ಮುಕ್ತವಾಗಿ ಮಾತಾಡ್ತಿರ್ಲಿಲ್ಲ. ಅವನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳಿಯೋಕೆ ಧರಿತ್ರಿ ತುಂಬ ಕಷ್ಟಪಟ್ಲು. ಮುಂದೆ ಅದ್ವೈತ್ ಕೊಡುವ ಶಿಕ್ಷೆ ನೋಡಿ ಸ್ವತಃ ಪ್ರತಿನೇ ನಡುಗ್ದ. ಅವರ ಅಪ್ಪ ಅಮ್ಮನಿಗೆ ಎಷ್ಟು ನೋವಾಗ್ತಿತ್ತು ಎಂದರೆ ಅವರೇ ಬಂದು ಧರಿತ್ರಿ ಕಾಲು ಹಿಡಿದು ಬೇಳ್ಕೊಂಡ್ರು. ಹಾಗೆ ಮಾಡಿದ್ದ ಅದ್ವೈತ್. ಅವನ ಸೈಲೆಂಟ್ ಅಂದರೆ ಸ್ವತಃ ದರಿತ್ರಿನೇ ಭಯಪಡುವಂಥದ್ದು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.